ಎಷ್ಟು ವರ್ಷದಿಂದ ಕಾಯ್ತಾ ಇದ್ದೀರಿ?
ಈಗ ಭಾಳ ವರ್ಷ ಆತು.
ಏನು ಇದ್ರ ಲಾಭ ನಿಮಗೆ?
ಏನಿಲ್ಲ, ಸಗಣಿ ಹತ್ತು ದಿವ್ಸಕ್ಕೆ ಒಬ್ಬ ಒಂದು ಸರಿ ಬಾರಿ ಬರ್ತೈತಿ.
ನಿಮ್ಮ ಗದ್ದೆ ಕರ್ಕೊಂಡೋಗಿ ಇಟ್ಕೊಂಡು ಮತ್ತು ವಾಪಸ್ ತಗೊಂಡು ಬಿಡ್ತೀರಿ.
ಹಾಂ.
ಒಂದೆರಡು ನಿಮಿಷ ಮಾತಾಡೋಗ್ತೀರಾ ಅಣ್ಣ? ನಿಮ್ಮ ಹೆಸರೇನು?
ಕೊಲ್ಲಪ್ಪ.
ಕೊಲ್ಲಪ್ಪ. ಈ ದನ ಏನು ಭಾರಿ ಲೆಕ್ಕಾಚಾರನಾ?
ಬಾರಿ ಬಾರಿ ಲೆಕ್ಕಾಚಾರ.
ಹಾಂ, ಎಷ್ಟು ವರ್ಷದಿಂದ ಕಾಯ್ತಾ ಇದ್ದೀರಿ?
ಈಗ ಭಾಳ ವರ್ಷ ಆತು.
ಏನು ಇದ್ರ ಲಾಭ ನಿಮಗೆ?
ಏನಿಲ್ಲ, ಸಗಣಿ.
ಸಗಣಿ.
ಹ್ಞೂ.
ಮತ್ತೇನಾದ್ರು ಗೊಬ್ಬರ ಗೊಬ್ಬರ ಸಗಣಿ ದುಡ್ಡು ಕೊಡ್ತಾರೆ ನಿಮಗೆ?
ಗೊಬ್ಬರ ಗೊಬ್ಬರ. ಇಲ್ಲ ಇಲ್ಲ, ವಾರ ಬಾರಿ ನಾವು ದಿವ್ಸಕ್ಕೊಬ್ಬ ಒಬ್ರು.
ಹಾಂ, ದಿವ್ಸಕ್ಕೊಬ್ರು. ಓ, ನಿಮ್ಮ ಗದ್ದೆ
ಹತ್ತು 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 ದಿವ್ಸಕ್ಕೊಬ್ಬ ಒಂದು ಸರಿ ಬಾರಿ ಬರ್ತೈತಿ.
ನಿಮ್ಮ ಗದ್ದೆ ಕರ್ಕೊಂಡೋಗಿ ಇಟ್ಕೊಂಡು ಮತ್ತು ವಾಪಸ್ ತಗೊಂಡು ಬಿಡ್ತೀರಿ.
ಹಾಂ.
ಈಗ ತುಂಬ ಅರ್ಜೆಂಟಲ್ಲಿ ಇದ್ದೀರಂತ ಕಾಣ್ತಾ ಇದೆ. ಈಗ ದನ ಹೋಗ್ತಿದಾವಲ್ಲ.
ಹಾಂ ಹಾಂ ದನ ಹೋಗ್ತಾವೆ ನಾವು. ಹಾಂ, ಆಯ್ತು.
ಸರಿ, ತುಂಬ ಧನ್ಯವಾದ.
ಹ್ಞೂ.